ಕನ್ನಡಿಗರೇ ಕನ್ನಡಿಗರಿಗೆ ಆಘಾತ ತರಿಸಿದಂಥ, ಬೇಸರ ಆದಂಥ, ಜೊತೆಗೆ ನಾವ್ ಯಾಕೆ ಎಲ್ಲರನ್ನು ಗೌರವದಿಂದ ಪ್ರೀತಿಯಿಂದ ನೋಡ್ಕೊಳ್ತೀವಿ ಅಂತ ನಮಗ್ ನಾವೇ ಕನ್ನಡಿಗರೇ ಪ್ರಶ್ನೆ ಮಾಡ್ಕೊಂಡಿರುವಂಥ ಒಂದು ಘಟನೆ ಅದು sonu nigam ಅವರ ಘಟನೆ. sonu nigam ಅವರು ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನ, ಪ್ರೀತಿಯನ್ನ, ಗೌರವವನ್ನ ಇಟ್ಕೊಳ್ಬೇಕಾಗಿತ್ತು. sonu nigam ಅವರನ್ನ ಬೆಳೆಸಿದ ಕನ್ನಡಿಗರು ಅಂತ ಹೇಳುವಷ್ಟು ಸ್ವಾರ್ಥಿಗಳು ನಾವು ಅಲ್ಲದೆ ಇದ್ರು, ಹಿಂದಿಯಲ್ಲಿ ಅವರು ಹಾಡುಗಳನ್ನ ಹೇಳ್ತಾ ಇದ್ರು, ಎಲ್ಲರಿಗೂ ಪರಿಚಯವಾಗುವಂತೆಯೇ ಅವಕಾಶಗಳು ಸಿಕ್ಕಿದ್ದು, ಒಂದು ದೊಡ್ಡ ಸಕ್ಸಸ್ ಅನ್ನೋದು ಸಿಕ್ಕಿದ್ದವರಿಗೆ ಕನ್ನಡಿಗರಿಂದ ಕನ್ನಡ ಹಾಡುಗಳನ್ನ ಹೇಳಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಪ್ರತಿ ಹಾಡನ್ನ ನಾವು ಇಷ್ಟಪಟ್ಟಿದ್ದೀವಿ, ಎಂಜಾಯ್ ಮಾಡಿದ್ದೀವಿ. ಅವರ ಭಾಷೆ ಯಾವುದು, ಅವರ ಮದರ್ ಟಂಗ್ ಯಾವುದು, ನಾವು ಅದು ಯಾವುದನ್ನು ಗಮನಿಸಿಲ್ಲ. ಅವರ ಪ್ರತಿಭೆಗೆ ಗೌರವ ಕೊಟ್ಟಿದ್ದೀವಿ. ಅದೇ sonu nigam ಅವರು ನಮ್ಮ ವಿರುದ್ಧ ತುಚ್ಛವಾಗಿ ಮಾತನಾಡ್ತಾರೆ, ಕನ್ನಡಿಗರ ವಿರುದ್ಧ ಅಂತ ಅಂದಾಗ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಒಂದಷ್ಟು ಬೆಳವಣಿಗೆಗಳಾಗಿದೆ. ಏನೇನಾಯ್ತು ಅಂತ ನೋಡೋಣ. ನೋಡಿ, sonu nigam ವಿರುದ್ಧ ಕೇಸನ್ನ ದಾಖಲಿಸಲಾಗಿದೆ. ಕನ್ನಡಿಗರು ಗೂಂಡಾಗಳ ರೀತಿ ವರ್ತಿಸಿದ್ರು, ಮತ್ತೆ ಉದ್ದಟತನವನ್ನ ಮೆರೆದಿದ್ದಾರೆ. ಕನ್ನಡಿಗರು ಗೂಂಡಾಗಳ ತರ ವರ್ತಿಸಿದ್ರು ಅಂತ ಮತ್ತೊಮ್ಮೆ ಹೇಳಿರೋದು. ಯಾರು ಉದ್ದಟತನದ ಮಾತುಗಳನ್ನ ಆಡಿದ್ರು ಅನ್ನೋದನ್ನ ಅವ್ರು ಹೇಳ್ತಾ ಇಲ್ಲ, ಕನ್ನಡಿಗರೇ ಉದ್ದಟತನ ಮೆರೆದ್ರು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕನ್ನಡ ಎಂದಿದ್ದನ್ನ ಪಹಲ್ಗಾಮ್ಗೆ ನಿಗಮ್ ಹೋಲಿಸಿದ್ದು ಸರಿನಾ ಅನ್ನೋದೊಂದು ಪ್ರಶ್ನೆ. ಎಲ್ಲಿಯ ಪಹಲ್ಗಾಮ್ ಹತ್ಯಾಕಾಂಡ, ಎಲ್ಲಿಯ ಕನ್ನಡಿಗರು, ಏನ್ ಸಂಬಂಧ ಇದೆ? ಮಾತಾಡುವಾಗ ಏನ್ ಮಾತಾಡ್ತಾ ಇದ್ದೀವಿ ಅಂತ ಗಮನದಲ್ಲಿ ಇಟ್ಕೊಂಡು ಮಾತಾಡ್ಬೇಕು ಅಲ್ವಾ? ಕನ್ನಡಿಗರಿಗೂ ಅಲ್ಲಾಗುವಂತ ಹತ್ಯಾಕಾಂಡಕ್ಕೂ ಏನ್ ಕನೆಕ್ಷನ್ ಇದೆ? ಇಲ್ಲಿಗೆ ಬಂದು ಹಾಡು ಹೇಳ್ದವರಿಗೆಲ್ಲ ಯಾವ ಕನ್ನಡಿಗರು ಕುತ್ತಿಗೆ ಕೈ ಹಾಕಿ ದಬ್ಬಿದ್ದಾರೆ ನಿಮಗೆ? ಶೂಟ್ ಮಾಡೋದು ಬಿಡಿ ಅಥವಾ ಹೆದರಿಸೋದು ಬಿಡಿ, ಯಾರು ನಿಮಗೆ ಇಲ್ಲಿ ಬರಬೇಡಿ ಅಂತ ಹೇಳಿದ್ರು? ಈ ಥರದ ಮಾತುಗಳ ಆಡ್ದಾಗ ತಾನೇ ಕನ್ನಡಿಗರು ತಮ್ಮ ರೋಷ ಏನಿದೆ ಅನ್ನೋದನ್ನ ತೋರಿಸೋದು. ಸೊ ಕನ್ನಡದಲ್ಲಿ ಹಾಡು ಹೇಳೋಕೆ ಒತ್ತಾಯಿಸಿದ್ಕೆ ಹೀಗೆ ಮಾಡಿದ್ದೆ, ಪಹಲ್ಗಾಮ್ ಉಗ್ರರ ದಾಳಿ ಆಗಿದ್ದು ಅಂತ ಹೇಳುವ ಮುಖಾಂತರವಾಗಿ ಕನ್ನಡಿಗರ ಆಕ್ರೋಶಕ್ಕೆ ಗುರಿ ಆಗಿದ್ರು. ಇದೀಗ ಅವರ ವಿರುದ್ಧ ಕೇಸನ್ನ ದಾಖಲಿಸಲಾಗಿದೆ. ಇದೆಲ್ಲ ಆದಮೇಲೆ sonu nigam ಅವರು ಒಂದು ಸಮರ್ಥನೆ ಮಾಡ್ಕೊಂತೀನಿ ಅಂತ ಬಂದು ಈ ಈ ವಿಡಿಯೋ ಮಾಡ್ತಾರೆ. ಹೋಗ್ಲಿ, ಏನ್ ಸಮರ್ಥಿಸ್ಕೊಂಡ್ರು? ಏನಾದ್ರು ತಾಪೆ ಹಾಕೋ ಕೆಲಸ ಮಾಡಿದ್ರಾ? ಹೋಗ್ಲಿ, ಎಲ್ಲ ಬೆಂಕಿ ಬಿದ್ದಂಗೆ ಆಗ್ಬಿಟ್ಟಿದೆ, ಕನ್ನಡಿಗರು ನನಗೆ ಪಾಪ ಅಪಾರವಾದ ಪ್ರೀತಿ ಕೊಟ್ಟಿದ್ದಾರೆ, ಒಂದು ಕ್ಷಮೆ ಕೇಳೋಣ, ಅವರಿಗೊಂದು ಸಮಾಧಾನ ಥರದ್ದು ಮಾತಾಡೋಣ ಅಂತ ಮಾತಾಡಿದ್ರ? ಇಲ್ಲ. ಏನ್ ಮಾತಾಡಿದ್ರು ಅಂತ ಒಂದ್ಸತಿ ಕೇಳ್ಕೊಂಡ್ ಬರೋಣ.
हमारे भी एक होता है कन्नड़ा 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 कन्नड़ा, और एक होता है कन्नड़ा कन्नड़ा कन्नड़ा।
फर्क है दोनों में। सिर्फ चार पांच गुंडे टाइप थे जो वहाँ पे चला रहे थे उनको। इनफैक्ट वहाँ के हजारों लोग मना भी करते थे, रोक रोका लड़कियां, मुझे याद उनको चिल्ला रही बोल रही थी मत करो ऐसे, don't disturb the scene. उन पांचों को ये बताना और ये याद दिलाना बहुत ज़रूरी था कि पहलगाम में जब पैंट उतारी गई थी तो भाषा नहीं पूछी गई थी। और कन्नडिगाज बहुत ही प्यारे लोग होते हैं। आप लोग कमेंट्स में ये मत सोचिए कि वहाँ पे कुछ ऐसी वेव चल रही है, ऐसा कुछ नहीं है। हर जगह पे चार पांच ऐसे गंदे लोग होते हैं जो हर प्रांत में, I am sure हर आपके किसी भी स्टेट में होंगे, पर उनको ये याद दिलाना बहुत ज़रूरी है। You can not allow them to threaten you as an audience to make you sing. सारी दुनिया प्यार से आपसे कर रही है। हम आते भी हैं तो एक घंटे का सेट लेकर आता हूँ पूरा कन्नड़ा गाने का, क्योंकि मैं मैं तो कहा भी था स्टेज पर, कितनी बार कहा था मैंने। बट अगर जो लोग लोगों को उकसाते हैं उनको उसी समय रोकना बहुत ज़रूरी है, क्योंकि ये बवासीर बन जाता है फिर बाद में। प्यार के प्यार की भूमि में नफरत के बीज अगर कोई बो रहा है तो उसको रोकना पड़ेगा, क्योंकि ये फसल बाद में हमें ही काटनी पड़ेगी। Kannadigas are beautiful people, so please do not generalize them. सिर्फ।